ಸಂಘನ್ಯಾಗ ಸಾಲ ತೆಗಿಸಿ ಐದು ಗಾಡಿ ತಗೊಂಡೆ, ಒಂದು ಗಾಡಿನೂ ದುಡ್ಯಾಕ ಹೋಗಲ್ಲು. ಆ ಅಲ್ದ ನಾನು ದುಡ್ಯಾಕ ಹೋಗಲ್ನಿ. ಈಗ ಮನಿ ಹೆಂಗೆ ನಡಿಬೇಕು ನಂದು? ಜೋಳದ ರೊಟ್ಟಿ ಅಂಗಡಿ ಹಾಕ್ಬೇಕಂತೇಳಿ ಅಂಗಡಿ ಹಾಕಿದೆ, ಒಬ್ರು ಜೋಳದ ರೊಟ್ಟಿ ತೊಗೊಂಡು ಹೋಗಲ್ರ. ಏ ಚಾರ ಕೊಡ.
ಏನೇನ ಭಾಡೆ ಏನ್ ಬೇಕು ನಿಂದು? ಏನ್ ಬೇಕು ನೀನು? ಚಾ ಬೇಕು ನೀನು? ಬರೀ ಅದನ್ ಕೇಳಿದೆ ಅದನ್ ಕೇಳಿ ಬರೀ ಇದನ್ನ ಮಾಡ್ತೇನೆ. ಏನ್ ಅದ್ ಕೆಲ್ಸ ಗಿಲ್ಸ ಮಾಡ್ತೀನಿ ನೀನು? ಬರೀ ಚಾ ಕೇಳಿದ್ನಿ ಅದನ್ ಕೇಳಿದ್ನ ಮಾಡ್ಕೋತ.
ಏ ನಂದ್ ಒಂದ್ ಗಾಡಿ ಬಾಡಿಗೆ ಹೋತಂದ್ರ ನಿನ್ನೂ ಖರೀದಿ ಮಾಡ್ತೇನೆ ನಾನು.
ಏನ್ ಖರೀದಿ ಮಾಡ್ತಿ?
ಏನ
ಒಂದ್ ಗಾಡಿನ ಮುಂದಕ್ಕೂ ಹೋಗಲ್ದ ಹಿಂದಕ್ಕೂ ಬರವಲ್ದ, ಅದನ್ ಗಾಡಿ ಕಳಿಸ್ತಾನಂತೀವ್ ನೋಡ್ ಮತ್ತ ನೀನ.
ಬೇಬಿ ಗೋಬಿರ ಮಾಡ.
ಏನ್ ಬೇಕಾ?
ಗೋಬಿ
ಗೋಬಿ ಬೇಕಾ? ಏನೈತಂತ ಮಾಡ್ಲಿ ನಿನಗ ಗೋಬಿನ?
ಈ ಸಲ ರೇಷನ್ ತಂದು ಹಾಕ್ತೇನೆ, ಇದ್ರ ಮಾಡಿಕೊಡ.
ನಾನ್ ನೀ ಮಾಡ್ಕೊಡ, ಆಮೇಲೆ ನಿನಗ್ ಮಾಡಿ ಹಾಕ್ತಾನಂತ ನಾನು. ಹೆಂಗದ ನೋಡ. ನಡಿ ಎದ್ ಕೆಲ್ಸ ಮಾಡಿ.
ದುಡ್ಯಾಕ ಹೋಗ್ಲಿರ್ ಗಂಡ್ಮಕ್ಳು ಮರ್ಯಾದೆ ಇಲ್ರಿ. ಆ ಚಾರ ತಂದು ಕೊಡ, ಇಲ್ಲಿ ಹನಿ ನೀರ ತಂದು ಕೊಡ.
ಇದ್ಯಾವ್ದು ಬಾಡೆ ಬೆನ್ನ ಹತ್ತೈತ್ ನನಗೆಲ್ಲಾರ ಇದು.
ಯಪ್ಪ ಐನೂರು ರೂಪಾಯಿ ಕೊಡ. ಐನೂರು ರೂಪಾಯಿ ಸಾಲಿಗೆ ಟ್ರಿಪ್ಪಿಗೆ ಕರ್ಕೊಂಡ್ರ.
ಎದಕ್ಲೆ? ಆ ಟ್ರಿಪ್ಪಿಗೆ ಕರ್ಕೊಂಡ್ರೆ ಐದ್ನೂರು ರೂಪಾಯಿ ಕೊಡ್ಬೇಕ?
ಹ್ಞೂ ಮತ್ತೆ
ಆ ಬೆಳಿಗ್ಗೆ ಎದ್ದುಗಳಿಗೆ ಗಾಡಿ ತೊಳಿಂಗಿಲ್ಲ ಏನಿಲ್ಲ, ಐದ್ನೂರು ರೂಪಾಯಿ ಕೊಡೋದ ಕೊಟ್ಟು ಬಿಡ್ಬೇಕನ?
ನಮ್ಮ ಬಾಜು ಮನೆ ಅಂಟಿ ಮತ್ತೆ ಐನೂರು ರೂಪಾಯಿ ಕೊಡ್ತೀಯಲ್ಲ, ಮತ್ತೆ ಅವಾಗ ಹೇಳಣ.
ದೊಡ್ಡ ದೊಡ್ಡ ಮಾತಾಡಕಲ್ತೇನ್ಲೇ
ಮತ್ ನೀ ಸಣ್ಣ ಸಣ್ಣ ಮಾತಾಡಕಲ್ತೇನೆ.
ಗೋಪ್ಯ, ತಲೆ ತಿನ್ನಾಕ ಹೋಗ್ಬೇಡ, ರೊಕ್ಕಿಲ್ಲ ಹೋಗ್ಲಿಪ್ಪ.
ಯಪ್ಪ ನಿನ್ನ ನಾವು ಕೊಡ್ತೀನಿ.
ಇವ್ನ ಅವನ ರೊಕ್ಕಿಲ್ಲ ಅಂದ್ರೆ ಹೇಳೋದ್ ಕೇಳ್ತೈತಿ ಇಲ್ಲ.
ಏ ಏನು ಮತ್ತೆ ಆ ಬಾಜು ಮನೆ ಅಂಟಿ ಕೊಡಕ್ ಎಲ್ಲ ರೊಕ್ಕ ಇರ್ತಾವ, ಹಂಗ ತೆಗ್ದದ್ ಕೊಡ್ತಿದ್ದಿ ದಿನಾನು. ಮತ್ ನನಗೆ ಹೆಂಗ್ ಕೊಡಂಗಿಲ್ಲ ನೀನು? ಕೊಡ್ತಿಲ್ಲ ನೀನು.
ಇವತ್ತ ಇಲ್ಲ, ಒಂದ್ ಗಾಡಿ ಬಾಡಿಗೆ ರೊಕ್ಕ ಬರುವದಾವ, ಅವ್ ಬಂದು ಅಂದ್ರ ಕೊಡ್ತೇನಂತ ಹೋಗೀಗ.
ಹ್ಮ್ ಮತ್ತ ನೀ ಕೊಡ್ಬೇಕಾ ಈಗ? ನೀ ಕೊಡೋ ಮಟ ನಾ ಎದ್ದು ಹೋಗಲ್ಲ, ಇಲ್ಲೇ ಕುಂದಿರ್ತೀನಿ. ಇಲ್ಲ ಮತ್ತೆ ಇಲ್ಲೇ ಬಿದ್ದು ಉಳ್ಳಾಡ್ತಾನೆ.
ಇವನು ಅವನು
ಅಪ್ಪನ ಕೈ ಕಾಲು ಮುರಿಯಾಗತ್ತ.
ನಾನ್ ನಿನಗೇನ್ ಮಾಡೇ ಲೇ, ನಾನ್ ನಿನಗೆ ಇನ್ನೂ ಹೊಡೆದಿಲ್ಲ ಬಿಟ್ಟ ಯಾಕೆ?
ನನ್ ಮಗನ ಕೈ ಕೈ ಕಾಲ್ ಮುರ್ಗಿರ್ದಿ ನೀನ ನೀನ ಸಣ್ಣ ಹುಡುಗ ಐತೆ ದಿನ ಪಾಪ. ಸರಿಲ್ಲ ಬಾ ಈ ಕಡೆ. ನಿನಗೇನ್ ಬರ್ದೈತೆ ನಿನಗ?
ಇಬ್ರು
ಕೆಲ್ಸ ಇಲ್ಲ ಏನಿಲ್ಲ ನಿಂದ ಏನಂತ.
ನೀನು ಹೇಳಕತ್ತಿಲ್ಲ ನನಗ, ಇಬ್ರು ತಾಯಿ ಮಗ ಆಟ ಆಡಕತ್ತೀರನ?
ಸರಿಲ್ಲ ಬಾ. ಮತ್ ನೀವ್ ಮಾಡೋದಕ್ಕೆ ಏನ್ ಮಾಡ್ಬೇಕವ?
ಆ
ಪಾಪ ಹುಡುಗನ ಕೈಕಾಲ್
ಐನೂರು ರೂಪಾಯಿ ಕೊಡ ಕೊಡಂಗಿಲ್ಲ ಮತ್ತ.
ಐದ್ನೂರು ರೂಪಾಯಿ ಕೊಡ್ಬೇಕಂತ ಅವಂಗ. ಆ ಸಾಲ ಟ್ರಿಪ್ ಕರ್ಕೊಂಡ್ ಹೊಂಟ್ರ ಅಂತ ಹೇಳ್ತಾನ, ಹುಡುಗಿ ಹೋಗ್ ಕೊಡ್ತಾನ ಅಲ್ಲಿ.
ಐನೂರು ರೂಪಾಯಿ ಕೊಡ್ಲಿಲ್ಲ ಎದಕ್ ಕುಡ್ಸಿ ನಮ್ಮನ್ನ?
ಏ ಸುಮ್ಮಿರಲ್ಲ, ಎದಕ್ ಬೈತಿ ನಿಮ್ಮ ಅಪ್ಪ ಅದಾನ.
ಏವ ನೀ ಬ್ಯಾರೆ ಮದ್ವಿ ಮಾಡ್ಕೊ ಹೋಗ.
ಯಾಕ?
ಮತ್ ನೋಡಲ್ಲ ಐನೂರು ರೂಪಾಯಿ ಕೊಡವಲ್ಲ.
ಬೇರೆ ಮಂದಿ ಮಾಡ್ಕೊಂಡ್ ಆಗತ್ತಿ. ಈ ಕಸ್ಬರ್ ಬರ್ತಾ ಹೆಣ್ಮಕ್ಳು
ಸುಮ್ಮಿರ್ಲ ಅಪ್ಪ ನನ್ ಬಿಡ್ಲಾ ಅಂತ.
ತಂದೆ ಅನ್ನೋದು ಮರ್ಯಾದೆ ಐತಿ ನೋಡವಂಗ. ಆ ತಂದೆ ಹೊಡೆ ಹೊಡೆ ಬರ್ತಾನ.
ಅಲ್ಲ ಮತ್ ನೀ ಕೊಡ್ಲಾರ್ದ ಏ ಬಿಡ್ಲಾ? ಯವ್ವ ಏನ್ ಹೊಡೆದಾಡಕತ್ತಾವ? ಏ ಇದ ಜೋಡಾಗೈತ್ ನನಗ.
ಹೇಗ ಹೋಗಿ ನಂದ ಗಾಡಿ ಬಾಡಿಗೆ ಹೋಗಿಲ್ಲ ಅಂತ ನನಗ ಆ ಹೊಟ್ಟೆ ಬ್ಯಾನ್ ಹತ್ತೈತಿ. ಒಬ್ಬ ನಾವು ನಿನ್ನ ಐತಿ
ಏ ಅಲ್ಲ ನೀನ ನೀ ಕೊಡ್ಲಾರ್ದ ಮತ್ತೆ ಇನ್ನೊಬ್ಬನ ಅಪ್ಪ ಬಂದ್ ಕೊಡ್ತಾನ ನೀ ರೊಕ್ಕನ.
ಏ ಹೋಗ, ನೀನು ಚಹಾ ಕೊಡುವಲ್ಲಿ ನೀರು ಕೊಡುವಲ್ಲಿ.
ಇದು ಯಾವ್ದು ಇದು? ಏ ಬಿಡ್ಲಾ, ಅದ್ರದ ಹೆಚ್ಚು ನಡೆಯತ್ತ ಹೋಗೋಣ. ಅದ್ರ ಭಾಡ್ಯಾದ ಅದ ಆತ ಅದ್ರದ್ದು.
ಇವ್ರು ಅವ್ರು ಇವ್ರನ್ನ ಇವ್ರು ರೊಕ್ಕಿದ್ರ ಜೀವನ. ಇವ್ರು ದುಡ್ಯಾಕ ಹೋಗ್ಲಿಲ್ಲ ಅಂದ್ರೆ ನಮ್ಗೆ ರೊಕ್ಕಕ್ಕೂ ಮರ್ಯಾದೆ ಮರ್ಯಾದೆ ಅದ ಕಟ್ಟ ಕೊಡ್ತಾರ, ನಮ್ಗೆ ಕೊಡಂಗಿಲ್ಲ ಇವ್ರ. ಹಾ ಸುಳೆ ಮಗ ನೋಡಿಲ್ಲ, ಎಂಟು ದಿನ ಆತ ಆ ಮಾಸಿ ಮುಗುದ, ಇನ್ನೂ ಅದ್ರ ಮೇಲೆ ಇಟ್ಟಿ ಚುಮ್ಮರ್ ತೆಗದಿಲ್ಲ.
ಏ ತಮ್ಮ, ಇಲ್ಲ ಮಾಲಕ ಎಲ್ಲದಾನ ಇಲ್ಲಿ.
ಕಣ್ಣಾಗ ಹೆಂಗ್ ಕಾಣ್ಸಾಕತ್ತ ನಿನಗ?
ಕಣ್ಣಾಗ ಹೆಂಗೆ ಕಾಣ್ತೈತಿ ನಿನಗೆ? ಕ್ಲೀನಿಂಗ್ ಕೆಲಸ ಕೊಟ್ಟಿದ ದೊಡ್ಡದ ಅನ್ಸಾತೈತಿ.
ಏ ಅಡಿಸಿಕೆ ಮಾಲಕ್ ನಾನ.
ಹೌದನ್ರಿ?
ಹಾ
ನಮಗೊಂದು ರೂಲರ್ ಗಾಡಿ ಬೇಕಾಗಿತ್ತು, ಅದಾವನ್ರಿ? ಹಾಂ ರೀ, ಬಾಡಿಗೆ ಬೇಕಾಗಿತ್ತು ರೀ.
ರೂಲರ್ ಬೇಕಾ? ಬಾ ಬಾ.
ಎಲ್ಲವ್ರಿ?
ಎಷ್ಟು ಬೇಕು ನಿಂಗ?
ಒಂದ್ರಿ
ಹಾ ಇದ ನೋಡ.
ಇದ ರೀ.
ಹಾ
ಚಲೋ ಆಕತ್ತಿಲ್ರಿಪ್ಪ ಇದ, ಚಲೋ ಅಕ್ಕ.
ಏ ಅವು ಏನಾರ ಅಡಕ್ ಗಿಡಕ್ ತಪ್ಪಿದ ಅಂದ್ರ ನಿನ್ ತೆಗಿನ ಮೇಲೆ ಹೋಗಿ ಜಿಬ್ಬಾಗಿ ಹೋಗಿತ್ ಬಾ.
ಇಲ್ರಿ, ನಾನು ಗಟ್ಟಿ ಅದನಿ.
ಗಟ್ಟಿದೆ.
ಚಲೋ ಗಿಲೋ ಆಕತ್ತಿಲ್ಲ ನೋಡ್ರಿ ನಾನು ಗಾಡಿ ಇದಾಕ.
ಏ ಬೋಸಡಿಕೆ ನೋಡಿಲ್ಲ, ಹುಬ್ಳಿಯಿಂದ ಮುಂಬೈ ರೋಡ್ ಮಾಡಿದೆ ಇದು, ಗೊತ್ತೈತಿ ನಿನಗ?
ಹೌದಾ? ಚಲೋ ಆತ್ ಬಿಡ್ರಿ. ನನ್ಗೆ ಹೆಂಗ್ ಬೇಕಾಗಿ ಗೊತ್ತನ್ರಿ ರೂಲರ್ ಗಾಡಿ ಎದಕ್ಕೆ ಅಂದ್ರ ನನ್ಗೆ ನಮ್ಮ ಮನಿಯಿಂದ ಪೈಕೈ ಮಟ್ಟ ಹೋಗಕ ರಾಡಕತ್ರ ಇಲ್ಲಿ ಅಲ್ಲಿ ಕಂಗಡ ಸಾತೇನ್ರ ನಾ.
ಹಾ ಹಾ ಹಾ
ಅಲ್ಲಿ ಬರತ್ತಲ್ರಿ ಗಾಡಿ ಇದು.
ಅದಷ್ಟಕ್ಕೆ ರೂಲರ್ ತಗೊಂಡ್ ಹೊಂಟಿ.
ಹೌದ್ರಿ, ಅದಕ್ಕೇನೈತೆ? ಎಷ್ಟಂತ ಇದು ಬಾಡಿಗೆ ಇದೆ
ತಾಸಿಗೆ ಹನ್ನೆರಡು ನೂರು ರೂಪಾಯಿ ನೋಡಿದೆ.
ತಾಸಿಗೆ?
ಹನ್ನೆರಡು ನೂರ
ಇದು ಬೇಡ, ಲಾರಿ ಅದಾವನ್ರಿ? ಲಾರಿ ಅದಾವ?
ಲಾರಿ.
ಹಾಂ ರೀ, ಅದಾವ್ರಿ, ಬರ್ರಿ.
ಬಾ ಇದ ನೋಡೋಣ.
ಇದ್ರಿ?
ಹಾ ಸಣ್ಣದಕ
ಏ ಇದು ಇದು ಭಾಳ ಅಂದ್ರೆ ಭಾಳ ಸಣ್ಣ ಆಗತ್ರಿ ಇದು.
ಸಣ್ಣದಾಕತಿ
ಇದು ಬ್ಯಾಡ್ರಿ, ಈಕಿ ದೊಡ್ಡದು ತೋರಿಸ್ಬಾರ ನಮ್ಗೆ.
ಬಾ ಇಲ್ಲಿ ಮುಂದೆ ಬಾ.
ಏ ಭಾಳ ಸಣ್ಣ ಐತಿ ಇದು.
ಇದ ನೋಡ,
ಏ ಇದು ಭಾಳ ಸಣ್ಣ ಭಾಳ ಸಣ್ಣ ಆಗತ್ತೆ ಇದು.
ಇದು ಸಣ್ಣದಾಕತಿ.
ಹಾ
ಅದನ್ನ ನೋಡ.
ಅಯ್ಯೋ ಅಲ್ಲಿ ಐತಲ್ರಿ ದೊಡ್ಡದು, ಬರ್ರಿ.
ಏ ಹಾಫ್ ಸುಳೆ ಮಗನ ಎಷ್ಟೊಂದಕ್ಕೆ ಅಲ್ಲೇ ನಿಂತಿದ್ದೀವಿ, ಆಗ ಹೇಳಕ್ ಏನಾಕೈತಿ ನಿನಗ?
ನಾ ಮುಂದಷ್ಟು ನೋಡಿದ್ದೆ, ಹಿಂದೆ ನೋಡಿದ್ದಿಲ್ಲ. ಬರ್ರಿ, ಎಷ್ಟು ಮಾತಾಡ ರೇಟ್ ಮಾತಾಡ ಬರ್ರಿ ಅದ್ರ.
ಏ
ಇದ್ಯಾ ಗಾಡಿ ರೀ?
ಅದ ಗಿರ್ಮಿಟ್ ಮಾಡೋ ಗಾಡಿ ಅದ.
ಹಾ ಗಿರುಂಡಿ ಇದ್ರ ಮಾಡ್ತಾರ್ರಿ.
ಹಾ ಇತ್ತಾಗ ಉಪ್ಪಿಟ್ಟು ಹಾಕಿದ ಈಚೆ ಕಡೆದ ಗಿರ್ಮಿಟ್ ರೆಡಿನ ಹಾಕತ್ತೆ.
ಹಂಗಂದ್ರ ನಾಳೆ ನಮ್ಮ ಮನೆ ಕಡೆ ಕಳ್ಸ್ರಿ, ಒಪ್ಲಿಂಗ್ ಐತೆ ಅದು ಒಣದಾಗೆಲ್ಲ ಮಾಡ್ಸಕ್ ಬರತ್ತೆ.
ಒಪ್ಲಿಂಗ. ಹ್ಮ್ ಆಯ್ತು, ಇದೊಂದು ಗಾಡಿ ಇರ್ಲಿಲ್ಲ.
ಎಷ್ಟು ಕೊಡೋಣ್ರಿ ಬಾಡಿಗೆ? ಎಷ್ಟು ಕೊಡೋಣ್ರಿ?
ಏನೋ ಒಂದ್ ಎರಡು ಸಾವಿರ ರೂಪಾಯಿ ಕೊಡ್ರಿ.
ಎರಡು ಸಾವಿರ. ಈಗ ಅಡ್ವಾನ್ಸ್ ಎರಡು ಸಾವಿರ ಕೊಟ್ಟೇನ್ರಿ.
ಹಾಂ ರೀ.
ಈಗ ನೋಡ್ರಿ, ಒಂದು ಸಾವಿರ ಎರಡು ಸಾವಿರ ತೋರಿ ಇಲ್ಲಿ. ಈಗ ಎರಡು ಸಾವಿರ ಕೊಟ್ಟೇನ್ರಿ ನಾನು. ನೋಡ್ರಿ ಇಲ್ಲಿ, ಈಗ ಎರಡು ಸಾವಿರ ರೂಪಾಯಿ ಕೊಟ್ಟೈತಿ, ಸಾಯಂಕಾಲ ಹಚ್ಬಿಡ್ರಿ ಮನೆ ಕಡೆ ಬಾಡಿಗೆ ಬಂದ.
ರೊಕ್ಕ ಯಾರಿಗೆ ಕೊಟ್ಟಿರಿ ನೀವು? ಯಾರಿಗೆ ಕೇಳಾಕತ್ತೀರಿ ನೀವು?
ಹಾ ಏ ಈಗ ನಿಮ್ಮ ಹೆಣ್ಮಕ್ಳು ಯಾರು ತೊಗೊಂಡ್ ಹೋದ್ರಲ್ಲೇ?
ಅವ್ರನ್ನ ಕರ್ಕೊಂಡು ಹೋಗ್ಬಿಡ. ಹಾ ನೀನ್ ನಂಗೆ ರೊಕ್ಕ ಕೊಟ್ಟಿಲ್ಲ, ನಾ ಗಾಡಿ ಕಳ್ಸುದಿಲ್ಲ.
ಇದು ಒಳ್ಳೆ ಆತಲ್ಪ. ಅಕ್ಕಾರೆ ಅಕ್ಕಾರೆ ಅಕ್ಕಾರ ಮೊದಲು ರೊಕ್ಕ ಕೊಡ್ರಿ ನಮ್ಮ.
ಯಾರ ಕರಿ?
ಏ ಅಲ್ಲಿ ಬಾಡಿಗೆ ಅದು ಮಾತಾಡಕತ್ತ ತಗೊಂಬಂದ್ರಿ. ಅವ್ನು ನೋಡಿದ್ರೆ ಎಂತ ಗಂಡ ಪೆಂಡಿಮ.
ಎಲ್ಲಿ ರೊಕ್ಕ? ಯಾರ ರೊಕ್ಕ ಕೊಡ್ಬೇಕು ನಿನಗ?
ಹಾ ಎಲ್ಲಿ ರೊಕ್ಕ ಅಂತಿಲ್ಲ, ಕೈಯಿಂದ ಕಸ್ಕೊಂಡ್ ಬಂದಿ ರೊಕ್ಕನ.
ಏ ಎಲ್ಲಿ ಕಸ್ಕೊಂಬಂದೆ ನಾನ್? ಇಲ್ಲೇ ಅದನ್ನ ಒಳಗ ಅದೇ ನಾನು ರೊಕ್ಕ ಕಸ್ಕೊಂಬಂದೇನಂತ.
ಅಕ್ಕಾರ ಹೇಳ್ರಿ ಮತ್ತೆ ಎಲ್ಲಿ ಕಟ್ ಚಲಿಕಾರ ಮನೆ ಹಾಫ್ ಮಗ ಅದ ನಾನು ರೊಕ್ಕ ಇಸ್ಕೊಂಡ್ ಕೊಡ್ರಿ.
ತೊಗೊಂಬಂದಿಲ್ರಿ ನಾವೇ.
ಇದೇ ಹುಚ್ಕಿಚ್ಚದನ್ನ.
ನೀವ್ ಹಾಕ್ ತೊಗೊಂಬಾಗಿದ್ರ ನಾವೇನ್ ಮಾಡ್ಬೇಕ್ರಿ? ಹೋರಿ.
ಹಾ ಏನ್ ನೀವು ಉಲ್ಟಾ ಮಾತಾಡತ್ತಿ? ದೊಡ್ಡ ಮರ್ಯಾದಿಲ್ಲ, ಸಂಸ್ಕೃತಿ ಇಲ್ಲ, ಏನ್ ಕಲ್ಸ್ಯಾಲ ನಿಮ್ಮ ಅವ್ವ ನಿನ್ನ? ಇಬ್ರು ಹಂಗಾದಿರಲ್ಲ ನೀವು.
ಅಯ್ಯೋ ನನಗೂ ಬೈತಂಗ.
ಅಕ್ಕಾರ ನಮ್ಮ ರೊಕ್ಕ ಕೊಡ್ರಿ ಅಕ್ಕ. ಎಂತಾರದ್ರಿ ಎಂತ ಎಂತಿನ ಮಾಡ್ಕೊಂಡು ಎಮರ್ಯಾ ನೀನ ಕೊಡ್ಸ ರೊಕ್ಕ ಕೊಡ್ಸಲ್ಲ ನಮ್ಮ.
ಏ ತಗೋರಿ ಅವ್ನ ಕಾಲ್ವಾರ ತಗೋ, ಇಲ್ಲದ ಇಲ್ಲದವನ ಅಲ್ಲದವನ್ ತಗೋ ಹೊಡ್ರಿ ಅವನ್ನ. ಏ ಒಳ್ಳೆ ಜೋಡಾಗೆ
ಏ ಏನ್ ಮಾತಾಡೋದು
ಗೊತ್ತಾತ? ಆ ನಂದ್ ಹಿಂಗ ಇಲ್ಲಿ ನೋಡಿಲೆ, ಐದು ಟಿಪ್ಪರ್ ನಿಂತಾವ. ಐದು ಟಿಪ್ಪರ್ ಯಾಕೆ ನಿಂತಾವ ಹೇಳಿಲ್ಲ? ಹಿಂಗ ಬಂದ್ ಬಂದ್ ಗಿರಾಕಿಗೆಲ್ಲ ಹಿಂಗ ಹಿಂಗ್ ಮಾಡಾಕತ್ ಬಿಟ್ರ ಅವ್ರ.
ಏನಿಲ್ಲ ಕಸ್ಬರ್ಗಿ ಏನದಿ ಏನೇನ ನೀನು ಇದು ಏ ಸುಮ್ಮಿರಲ್ಲ ಅಪ್ಪ ಹೊಡಿಬೇಡ.
ಇವ್ ನೋಡ್ ನೋಡ್ ನನಗ ಹೊಡ್ಯಾಕ್ ಬರ್ತಾನಲ್ಲ.
ಏ ಒಳ್ಳೇದು ಏನೇನ ನಿನ್ನ ಕಸ್ಬರ್ಗಿ ಅಂತವನ ಒಯ್ದಂದ.
ಇಲ್ಲಿ ಗಂಡನ್ ಅಲ್ಲಿ ನೀ ದೊಡ್ಡವಾಗಿ ತಂದಿನ ಸಂ
ಏ ನಿನ್ನ ಹೊಡಿತೇನೆ ನೋಡ್ ಮತ್ತ.
ಏ ಸುಮ್ಮಿರಲ್ಲ ಸುಮ್ಮಿರ, ಅದನ್ನ ನೀನ್ ಹೊಡಿತಿ ಅದ ಹೊಡೆದ್ರ ಹೊಡೋಕಿತಿಗದ.
ತಂದಿನ ಹೊಡ್ಯಾಕ್ ಬರ್ತಿಲ್ಲ ಅಲ್ಲಿ ಬಾಲಿ ತಮ್ಮ ಇಲ್ಲಿ ಎಷ್ಟನೇತ್ ನೀನು ಸಾಲಿ ಪಾಲಿ ಹೋಲಿ ಅಕ್ಕಾರ ಕೊಡ್ರಿ ರೊಕ್ಕ ಕೊಡ್ರಿ ನೀವು.
ಹತ್ತ
ಏ ಹಾಪ್ ಸುಳ್ಳು ಮಕ್ಳು ಹೆಣ್ಮಕ್ಳ ಮಟ್ಟ ಐತಿ.
ಎದಕ್ ಎದಕ್ಲೆ ನಮ್ ನಮ್
ಏ ಪಡ್ಲಿ ಪಡ್ಲಿ ತರಗೊಲಿ ಹೋಗಿ ನೀವು ಹೆಣ್ಮಕ್ಳು
ಏ ಅವನ್ ಯಾಕೆ ಹೊಡಿತಾನ?
ಅಲ್ರಿ ನಮ್ಮ ರೊಕ್ಕ ನಾ ಇಸ್ಕೊಂಡು
ಅವ್ನ ಕೊಡ್ತೀನಿ.
ಅವ್ವ.
ನಮ್ಮ ಅಲ್ರಿ ಅಲ್ರಿ ಅಣ್ಣ ಕೈ ಬಿಡ್ರಿಪ್ಪ.
ಅಯ್ಯೋ ಏ ಹೊಡ್ಲ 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 ಹೊಡಿಲ್ಲ ಅವ್ನು. ಅಯ್ಯವ್ವ
ನಿಂದ್ರಿ. ಏ ನಿಂದ್ರಲ್ಲಿ. ಏ ಏ ನಿಂದ್ರಲ್ಲಿ.
ಮಗನ ಇಬ್ರು ಅಪ್ಪ ಮಗ ಸೇರಿ ನಾಟಕ ಮಾಡೋದು ಹಾಕಿ ತಲೆ ಹಾಕ್ರಿ.
ಏ ಇಲ್ಲ.
ಎರಡ್ ಸಾವಿರ ರೂಪಾಯಿದಾಗ ಐನೂರು ರೂಪಾಯಿ ಅಷ್ಟ ಸಿಕ್ಕು, ಇನ್ನು ಹದಿನೈದು ರೂಪಾಯಿ ನುಂಗಿದ್ರೆ ಇನ್ನ ಬರ್ಲಿ ಇವ್ರು.
ಎಲ್ಲ ಹೋದ ನನ್ ಮಗ ಇನ್ನ ಬರತ್ತಿಲ್ಲ ಪಾಪ.
ಹಾ ದೊಡ್ಡ ರೌಡಿಸಮ್ ಮಾಡಕ್ ಹೋದಾರಂಗ ಅವ್ನ್ ಹೊಡ್ಯಾಕ್ ಹೋದ, ಚೀಲ ಹಾಕೊಂಡ್ ಹೋಗಿರ್ಬೇಕ ಅವಂಗ.
ಯವ್ವ ನೀನು ನೀನು ಒಂಬತ್ತು ತಿಂಗಳ ಹೊಟ್ಟೆಗೆ ಇಟ್ಕೊಂಡು ನಾನು ಅದನ್ನ ಬೆಳ್ಸೇನಿ. ಇವನು ಇಷ್ಟು ದಿನ ಕುಡಿದು ಕೂಡ ಅಡ್ಡಾಡಿ ಈಗ ಮತ್ ನಾನು ಹೋದ್ ಹೋಗ್ಲಿ ಬಿಡ ಅಂತ ಮತ್ತ ಬಾಡ್ಯಾ.
ಹಾ ನಾ ತಂದ್ ರೇಷನ್ದಾಗ ಬೆಳ್ಸಿ ಅವಂಗ.
ಏ ನೀ ತಂದಿದ್ದೆ ನೀ ನಾ ಹುಡ್ಸೇನವನ ನೀ ಹುಡ್ಸೇನ?
ಏ ಬಾಳ್ ಹೊಡ್ಯಾಕತ್ತಿ ನೋಡಿ ಮತ್ತೆ ಇನ್ನು ಮತ್ತ ಅವ್ನ ಕೈಯಾಗ ಹೇಳ್ಕ್ಯಾರ ಚೀಲದಾಗ ಕಟ್ಟಿಸ್ಕೊಂಡ್ ಹೋಗ ನೋಡವ.
ಹಾ ಬಾ ಮಾತಾಡ್ದ ಇಷ್ಟು ತನ ಎಲ್ಲ ಬಿಡು ನಡೆ.
ಬಂದ ನೋಡ ದರ್ದರ್ಸಿ ಮಗ.
ನಂಗೆ ಐನೂರು ರೂಪಾಯಿ ಕೊಡ, ಅನ್ನ ತೊಗೊಂಡ್ ಹೋದ್ ಐನೂರು ರೂಪಾಯಿ.
ಎಲ್ಲಿ ಐದ್ನೂರು ರೂಪಾಯಿ ಕೊಡ್ಲಿಲ್ಲ?
ಮತ್ತ ಅವ ಐನೂರು ರೂಪಾಯಿ ತೊಗೊಂಡ್ ಹೋದ್ ಮತ್ತ ಅವ ನಂಗೆ ಈಗ ಬೇಕು ಬಿಡ ಮತ್ತ.
ಯಾ ಯಾವ್ದು ಕೊಡಂಗಿಲ್ಲ. ಹ್ಮ್
ಏ ನಿಮ್ಮವ್ರ ರೊಕ್ಕ ಕೊಳ್ಳಿಲ್ಲ ಅಂದ್ರೆ ನಿಮ್ ಇಬ್ರು ಉಳ್ಸಂಗಿಲ್ಲ ಮತ್ತೆ.
ಏ ನೀ ಇಸ್ಕೊಂಡಿ ಏನ ರೊಕ್ಕನ? ನಾನ್ ಕಷ್ಟ ಪಂಡ ನಾನ್ ಇಸ್ಕೊಂಡೇನಲ್ ರೊಕ್ಕನ, ಮತ್ತ ವಾಪಸ್ ತಾಯಿ ಇಸ್ಕೊಳಣ ಅಂತ ಮತ್ತ ಕೊಟ್ಟೆ ನೀನ್ ಈಗ.
ಹ್ಮ್ ನಾವ್ ಕೊಂಡೇವಿ ಇಲ್ಲಿ
ಏನ್ಲೇ ನಿಂಗೆ ಎಷ್ಟು ಬೇಕು ರೊಕ್ಕ?
ಐನೂರು
ಐದ್ನೂರ ಜಾರ್ ಸೋದಿಲ್ಲ ನಾವ್ ಇಲ್ಲಿಂದ ಹೊಕ್ಕಿ. ಹಾ
ಸಾಕ.
ನೀ ಕೊಡ್ಬೇಕ ನೀ ರೊಕ್ಕನ.
ಐದ್ ಏ ಟೂರ್ ಗೀರ್ ಕ್ಯಾನ್ಸಲ್ ಮಾಡ್ಲಿ, ಐದ್ನೂರ್ ರೂಪಾಯಿ ಉಳಿತಾವ.
ಹ್ಮ್ ಏನಿಲ್ಲ, ನೀ ಎಲ್ಲಾ ಸುತ್ತಾಡ್ ಬಂದಿಲ್ಲ, ಮತ್ ನಾ ಏನ್ ಸುತ್ತಾಡಿಲ್ಲ ಕೊಡ ಐನೂರು.
ಲೇ ನನ್ನ ಕುಡಿಯಾಕ ಕಣ್ ಮಕ್ಕವಿಲ್ಲೇ.
ಈ ಕುಡಿಯಾಕ ಕಡಿಮೆಕ ಅಂತ ನನಗ ಅಲ್ಲಿ ಕೋಳ್ ಮಾಡಿ ಹಾಕಕ್ ರೊಕ್ಕಿಲ್ಲ ಅಂತ ನಾನ್ ಅಂತೀನಿ, ಕುಡಿಯಾಕಂತ ಇವನು ಟ್ರಿಪ್ ಅಂತ ಎಲ್ಲಿಂದ ತಂದ್ ಕೊಡ್ಬೇಕು ಇವ್ರಿಗೆ?
ಈಗ ನೀ ಕೂಡ ಕಮ್ಮಿ ಆದ್ರ ನಾ ಟೂರ್ ಸುತ್ತಬೇಕಲ್ಲಿ.
ಈಗ ಐದ್ನೂರ್ ರೂಪಾಯಿ ತರಿ ನನಗ. ಹಾ ನೀ ಐದ್ನೂರ್ ತಗೋ, ಅವ ಐದ್ನೂರ್ ತಂಬ, ನನಗ ಐದ್ನೂರ್ ತಂಬ.
ನನಗ ಆಗಂಗಿಲ್ಲ. ಸಾವಿರ ರೂಪಾಯಿದಾಗ ಸಂತಿ ಮಾಡ್ತೀನಿ, ಐದ್ನೂರ್ ರೂಪಾಯಿ ನನಗ ಪಾರ್ಲರ್ ಬೇಕು, ಅಲ್ಲಿ ಮೇಕಪ್ ಸೆಟ್ ಅದು ತಗೋಬೇಕ್ ನಾ.
ಏನ ಮೇಕಪ್ ನೀ ಇಲ್ಲಿ ಇರಾಕ್ ಹೋಗ್ಬೇಡ, ನಿನ್ ತೋರ್ ಮನಿ ನಡಿ. ಮೇಕಪ್ ಗೀಕಪ್ ಅಂತ ಇದ್ದೆ ಅಂದ್ರೆ ಇಲ್ಲಿ ನನ್ನ ಮನ್ಯಾಗ ಇರಾಕ್ ಹೋಗ್ಬೇಡ. ಸುಣ್ಣ ಗಿನ್ನ ಹಚ್ಕೊಂಡಾದ್ರೆ ಇರಿ ಇಲ್ಲಿ.
ಅವ್ವಾ ಎಷ್ಟ್ ಮಾತಾಡ್ತಾನ ನೋಡ್ಲಾ ಇವ್ ನಿಮ್ಮಪ್ಪ.
ಹ್ಮ್ ಒಂದ್ ಕಟ್ಗಿ ತಾ ಇಲ್ಲ, ಕಟ್ಗಿ ತಂದ್ ಹೇಳ
ಏ ನಡಿ ನೀನ ಎದ್ ನಡಿ ನಡಿ ಎದ್ ನಡಿ ನಡಿ ಏ ಎದ್ ನಡಿ ನೀನ ನಡಿ.
ಇವ್ನು ಅವನು ನನ್ ಹೊಟ್ಯಾಗ ಹುಟ್ಟಿ ನನಗ ಹೇರತ್ತ ನೋಡಿ.
ಏ ಬಿಡ ಅವ್ವ ನನ್ ಮಗ
ಏ ನಿಮ್ಮ ಅವನ ನನ್ನ ಹೊಡಿತಿ ಎಷ್ಟ್ ಹೊಡ್ಯಾಕತ್ತೀರಿ ನನಗ ಆಗಲೇ ಸುಟ್ಟು.
ಬಿಡ.
ಏ ನಿನ್ನ ಅವ್ನು ಕಟ್ಗೆ ತರ್ತಿಲ್ಲ ನೀನು?
ಎಷ್ಟು ಬಿಡ್ತಾನ ಬಾ ಇವ. ನಡಿ ನೀನು, ನಡಿ.
ಏ ವೈರ ಹೊಡೆದ ಮಾಡಾಕತ್ತೀರಲ್ಲ, ನನಗ ಹೊಡಾಕತ್ತೀರಿ?
ಮತ್ ನಿನಗೇನ್ ಮಾಡ್ಕ ನೀನ್?
ಚಲೋ ಮಾಡ.
ಬರ್ಬೇಕಾ ನಾನು?
ಬಂದ್ಬಿಡ್ಲೆ.
ಯಾ ಭಸ್ರಿಕೆ.
ತಡಿ. ಸ್ಟಾರ್ಟ್.
ಕಣ್ಣಾಗ ನಿನ್ ಕಿಲಿ ಕ್ಲಿ ಕ್ಲಿ ರೊಕ್ಕ ಕೊಡ್ರಿ ನಮ್ಮ. ಏ ತಗೊಂಡ್ರ ನೀನೆ ಎಂತೇನು ಹತ್ತು ಬಸ್ ಇಟ್ಕೊಳ ರೊಕ್ಕ ಕೊಡ್ಸುವ ನಮ್ಮ.
ಎಲ್ಲಿ ಹೋದಾರಿಪ್ಪ ನನ್ ಮಗ? ಇನ್ನ ಬರಾತಿಲ್ಲ, ಎಷ್ಟೊತ್ತಾತ್ ಪಾಪ ಹೋಗಿ.
ಹಾ, ರೌಡಿ ಶೆಟ್ರ್ ನಂಗ ಅವ್ನು ಹೊಡ್ಯಾಕ್ ಹೋದ, ಅವ್ನು ಚೀಲ್ದಾಗ ಹಾಕೊಂಡು ಹೋಗಿರ್ಬೇಕು ನೋಡ ಅವಂಗ.
ಅಯ್ಯೋ ನಿನ್ನ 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 ನಾನು ಇಷ್ಟೊತ್ತು ಇಷ್ಟು ದಿನ ಹೊಟ್ಯಾಗ ಹುಟ್ಟಿ ಬೆಳೆಸನ.
ಸ್ಟಾರ್ಟ್.
ಏ
ಎಷ್ಟು ಎಷ್ಟು ಮಾತಾಡ್ತೀನಿ?
ಏ ನೀವು ನನ್ನ ಹೊಡಿತೀರಿ? ಆ ನೋಡ್ದಾಗ ನೋಡ ಹೆಚ್ಚ ಮಾಡತ್ತಿ, ನೀ ಕಡ್ಗಿ ತಂದಿರಿ. ಆ ತಾಯಿ ಮಗ ಕುಡಿಸಿ ಹೊಡ್ಯಾಕ್ ಬಂದಾರ. ನಿನ್ನ.